ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿನ ಇಷ್ಟು ಜನ ಸ್ವಾಮಿಗಳನ್ನು ಇಲ್ಲಿ ಸೇರಿಸಿದ್ದಾರೆ ಶ್ರೀಪಾದರು. ತುಂಬ ವಿಷಯ ಹೇಳಬೇಕು ಅಂತ ಅನ್ನಿಸ್ತದೆ, ಆದರೆ ಸಮಯ ಬಹಳ ಕಡಿಮೆ ಇದೆ. ಜೀವನದಲ್ಲಿ ನಮಗಿರುವ ಸಮಯವು ತುಂಬ ಕಡಿಮೆ. ನೂರು ವರ್ಷ ಅಂತ ತುಂಬ ದೊಡ್ಡದು ಕಂಡರೂ ಕೂಡ ತುಂಬ ಜಗತ್ತಿನ ಒಂದು ಅವಧಿಯನ್ನು ನೋಡುವಾಗ ತುಂಬ ಸಣ್ಣದೇ. ಆದರೆ ಸಣ್ಣ ಸಮಯದಲ್ಲಿ ಏನಾದರೂ ಸಾಧನೆ ಮಾಡಬೇಕು. ಹಾಗೆ ಒಂದು ಎರಡು ಮೂರು ನಿಮಿಷದಲ್ಲಿ ಮುಗಿಸಬೇಕು. ದೇಶ ಬೇಕು, ಪ್ರತಿಯೊಬ್ಬರಿಗೂ ಒಂದು ಬದುಕಲಿಕ್ಕೆ ಒಂದು ಭಾಗ ಬೇಕು. ಆದರೆ ಈ ಪ್ರಶ್ನೆ ಮಾಡಿಕೊಳ್ಬೇಕು, ದೇಶ ಯಾಕೆ ಬೇಕು ಅಂತ. ಹಿಂದೆ ಎಲ್ಲ ದೇಶ ಮಾಡ್ಕೊಂಡಿದ್ದಾರೆ, ಅವರವ್ರ ದೇಶ ಅಂತ ಮಾಡ್ಕೊಂಡಿದ್ದಾರೆ. ಆದರೆ ಒಂದು ದೇಶದಲ್ಲಿ ಸಮಾನ ಮನಸ್ಕರಿದ್ದಾಗ ಮಾತ್ರ ಅವರ ಸಾಧನೆಗೆ ಅದು ಭೂಮಿ ಆಗ್ತದೆ, ಇಲ್ಲದೇ ಇದ್ದರೆ ಕಷ್ಟಪಡುವ ಜಾಗ ಆಗ್ತದೆ. ಹಾಗಾಗಿ ಸಮಾನ ಮನಸ್ಕರು ಇಡೀ ದೇಶದಲ್ಲಿ ಇರಬೇಕು. ಹಾಗಾಗಿ ಕೆಲವು ಸರ್ತಿ ಸಮನ್ವಯ ಅನ್ನೋದರ ಬಗ್ಗೆ ಸ್ವಲ್ಪ ಸಮಸ್ಯೆ ಬರ್ತದೆ. ಎಲ್ಲರನ್ನೂ ಒಟ್ಟು ಹಾಕೊಂಡು ಹೋಗ್ತೇವೆ ನಾವು. ಯಾರು ನಮ್ಮ ದೇವರನ್ನು ನಂಬದೇ ಇದ್ದರೆ ಕುತ್ತಿಗೆ ಕಡಿತೇವೆ ಅಂತ ಹೇಳುವವರನ್ನು ಒಟ್ಟು ಹಾಕ್ಕೊಳ್ತೇವೆ ಅಂದರೆ ಅದು ತಪ್ಪಾಗ್ತದೆ. ಹಾಗಾಗಿ ಯೋಚನೆ ಮಾಡಬೇಕು. ಹಾಗಾಗಿ ದೇಶ ಯಾಕೆ ಬೇಕು, ನಮ್ಮ ದೇಶದಲ್ಲಿ ಯಾರಿರಬೇಕು ಅನ್ನೋದನ್ನು ನಾವು ನಿರ್ಧಾರ ಮಾಡದೆ ಹೋದರೆ ಮುಂದಿನ ದಿವಸ ನಾವಿರೋದಿಲ್ಲ. ಹಾಗಾಗಿ ಇಂತಹ ಸಭೆಗಳಲ್ಲಿ ನಮ್ಮ ಸಂಪತ್ತು, ಸಂಪತ್ತು ಅಂದರೆ ವೈ ವೈದಿಕ ಸಂಪತ್ತು, ವೇದ ವೇದವಾಂಗ್ಮಯಗಳು, ಪುರಾಣ ಸಂಪತ್ತು, ಇದನ್ನೆಲ್ಲ ಉಳಿಸೋದು ಹೇಗೆ? ಉಳಿಸ್ಬೇಕಂದ್ರೆ ನಾವು ಉಳಿಬೇಕು, ಅದನ್ನು ಉಳಿಸಬೇಕು. ಉಳಿಸ್ಬೇಕಾದ್ರೆ ಇವತ್ತಿನ ಪ್ರಪಂಚದಲ್ಲಿ ಬೇರೆ ಮತಗಳು ಯಾಕೆ ಮೇಲೆ ಬರ್ತಾ ಇದೆ, ಇದು ಯಾಕೆ ಉಳಿತಾ ಇಲ್ಲ ಅನ್ನುವ ಪ್ರಶ್ನೆ ಮಾಡಿಕೊಂಡ್ರೆ ಎಲ್ಲದಕ್ಕೂ ಪ್ರಾಯ ಒಂದು ಉತ್ತರ ಸಿಗ್ತದೆ. ಯಾ ಇವತ್ತು ಒಂದಷ್ಟು ಸಂಪತ್ತು ತಮ್ಮ ಮತವನ್ನು ಪ್ರಚಾರ ಮಾಡಲಿಕ್ಕಾಗಿ ವಿನಿಯೋಗಿಸ್ತಾ ಇದ್ದಾರೆ, ಬೇರೆ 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 ಮತದವರು ಉಪಯೋಗ ಮಾಡ್ತಾ ಇದ್ದಾರೆ. ಅಂದರೆ ಒಬ್ಬನನ್ನು ನೀನು ಒಳಗೆ ತಂದರೆ ನಿನಗಿಷ್ಟು ಸಂಪತ್ತು ಸಿಗ್ತದೆ ಅಂತ. ಅಂದರೆ ಅದೊಂದು ಈ ಬಾಳೆಹಣ್ಣುಂಟು, ಎಲ್ಲರೂ ನೀವು ತುಂಬ ಊಟ ಮಾಡಿ ಬಂದಿದ್ದೀರಿ, ಆವಾಗ ನಿಮಗೆ ಅದು ಬೇಕನ್ಸೋದಿಲ್ಲ. ಅದೇ ಹಸಿವಿದ್ದರೆ ಬೇಕನ್ನಿಸ್ತದೆ. ಹಾಗಾಗಿ ಅಂತಹ ಹಸಿವಿರುವ ವ್ಯಕ್ತಿಗಳಂತಂದು ಅವರಿಗೆ ಏನು ಬೇಕು ಅದನ್ನು ಕೊಟ್ಟು, ನೀವು ನಿಮ್ಮ ಕೆಲಸ ಏನಂದರೆ ನೀವು ನಮ್ಮ ಮತಕ್ಕೆ ಜನವನ್ನು ತರಬೇಕು ಅಂತ ಆ ಥರ ಮಾಡಿದ್ದಾರೆ. ಹಾಗಾಗಿ ಇವತ್ತಿದೆ. ಆದರೆ ಒಂದು ಒಳ್ಳೆಯ ಸಂಗತಿಯು ಈಗೀಗ ಕಾಣಿಸ್ತಾ ಇದೆ. ಏನಂದರೆ ಹೆಚ್ಚು ಹೆಚ್ಚು ಅದು ಕೇರಳದ ಪ್ರದೇಶದಲ್ಲಿ ಹೆಚ್ಚು ಪರಿವರ್ತನೆ ಆಗಿದೆ. ಹೆಚ್ಚು ಜನ ಬಂದಾದ ಮೇಲೆ ಈಗ ಅವರ ಮತದಲ್ಲಿ ಅನ್ನಿಸ್ತಾ ಇದೆ, ಎಲ್ಲ ನಾವೇ ಆದರೆ ವ್ಯಾಪಾರಗಳು ಮುಂದೆ ನಡೀಲಿಕ್ಕಿಲ್ಲ, ಎಲ್ಲ ನಾವೇ ಆದರೆ ಅವರನ್ನು ಸಾ ಸುಧಾರಣೆ ಮಾಡೋದು ಕಷ್ಟ. ಯಾಕಂದರೆ ಮತ್ತೆ ಒಂದು ಅಭ್ಯಾಸವನ್ನು ಬೆಳೆಸ್ಕೊಂಡಿದ್ದು ಬಿಡಲಿಕ್ಕಾಗೋದಿಲ್ಲ. ಹಾಗೆ ಕಡಿತಾನೇ ಇರುವವನಿಗೆ ಅವರ ಮತದವರೇ ಇರುವುದು ಎಲ್ಲರೂ, ಬೇರೆಯವರು ಇಲ್ಲವೇ ಇಲ್ಲ ಅಂದಾದಮೇಲೆ ಮತ್ತೆ ಯಾರನ್ನು ಕಡಿಬೇಕು? ಅವರ ಮತದವರನ್ನೇ ಕಡಿಬೇಕಾಗುತ್ತದೆ. ಅಂತಹ ಒಂದು ಸ್ಥಿತಿ ಬರ್ತಾ ಇದೆ. ಅದನ್ನು ಅದು ರಿಯಲೈಸ್ ಆಗ್ತಾ ಇದೆ ಈಗ ಜನಕ್ಕೆ. ಹಾಗಾಗಿ ಇದೊಂದು ಸಕಾಲ. ಈ ಕಾಲದಲ್ಲಿ ನಾವೇನು ಮಾಡಬೇಕು ಅಂತ ನಾವು ಚಿಂತನೆ ಮಾಡಬೇಕು. ನಮ್ಮಲ್ಲಿ ದುಡ್ಡಿಲ್ಲದೆ ಇರ್ಬೋದು, ಆದರೆ ನಮ್ಮ ಧರ್ಮ ಯಾಕೆ ಶ್ರೇಷ್ಠ ಅಂತ ಹೇಳುವುದಕ್ಕೆ ಬೇಕಾದ ವ್ಯವಸ್ಥೆಯನ್ನು ನಾವು ಮಾಡಿಕೊಳ್ಬೇಕಾಗ್ತದೆ. ಮಕ್ಕಳಲ್ಲಿ ವಿಶೇಷವಾಗಿ ಅದನ್ನು ತುಂಬಿಸಬೇಕಾಗ್ತದೆ. ಆನಂತರ ಅದರಲ್ಲಿರುವ ಲಾಭಗಳೇನು ಅಂತ ನಾವು ಕೊಡಬೇಕಾಗ್ತದೆ. ಅದಕ್ಕೆ ಮುಂಚೆ ನಾವು ತ್ಯಾಗಿಗಳಾಗಬೇಕಾಗ್ತದೆ. ಅದೇ ಸ್ವಲ್ಪ ಕಷ್ಟ. ಇವತ್ತು ನಾವೆಲ್ಲರೂ ಕೂಡ ಭಾರತದ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ನಾವು ನೋಡಿದರೆ ನಾವು ಮೋಕ್ಷಕ್ಕಾಗಿ ಪ್ರಯತ್ನ ಪಡುವವರು. ಮೋಕ್ಷ ಅಂದರೆ ಎಲ್ಲವನ್ನು ತ್ಯಾಗ ಮಾಡಬೇಕು ಅಂತ. ಆದರೆ ಬೇರೆ ಮತಗಳಲ್ಲಿ ಹಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಭೋಗಿಸ್ಲಿಕ್ಕೆ ಬೇಕಾದ ವ್ಯವಸ್ಥೆ ಇದೆ. ಹಾಗಾಗಿ ಅದು ತುಂಬ ಖುಷಿ ಅಂತ ಅನ್ನಿಸ್ತದೆ. ಹಾಗಾಗಿ ಈ ತ್ಯಾಗಕ್ಕೆ ನಾವು ಸಿದ್ಧರಾಗಬೇಕು. ತ್ಯಾಗಕ್ಕೆ ಸಿದ್ಧರಾಗೋದ್ರೊಟ್ಟಿಗೆ ಯಾಕೆ ಇದು ಶ್ರೇಷ್ಠ ಅನ್ನೋದನ್ನು ನಾವು ಹೇಳ್ಕೊಡ್ಬೇಕಾಗ್ತದೆ. ಎಲ್ಲವೂ ಒಂದು ಅನುಭವಿಸುವಾಗ ಅದರಲ್ಲಿ ಸಾಕು ಅಂತ ಕಾಣುತ್ತದೆ. ಹಾಗಾದರೆ ಯಾವುದು ತುಂಬ ನಿರಂತರವಾಗಿ ಆನಂದವನ್ನು ಕೊಡ್ತದೆ ಅದನ್ನು ನೀವು ಸಂಪಾದನೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಇಂಥದ್ದೆಲ್ಲ ವಿಷಯಗಳನ್ನು ನಾವು ಮಕ್ಕಳಿಗೆ ಹೇಳಬೇಕು. ಅದಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗಿದೆ. ಅದು ಈ ಥರ ಒಂದು ಸಭೆಗಳಲ್ಲಿ ಅಂತಹ ಚಿಂತನೆಗಳಿಗೆ ಅವಕಾಶ ಆಗ್ತದೆ. ಮುಂದಿನ ದಿನಗಳಲ್ಲಿಯೂ ಕೂಡ ಆ ರೀತಿ ನಾವು ಸೇರುವಂಥ ಅವಕಾಶ ಭಗವಂತ ಮಾಡಿಕೊಡಲಿ. ಭಾರತ ಖಂಡಿತವಾಗಿ ವಿಶ್ವಗುರು ಆಗ್ತದೆ ಅನ್ನೋದು ನನ್ನ ನಂಬಿಕೆ. ಯಾಕೆ ಅಂದರೆ ಯಾವುದೇ ಒಂದು ಹಂತದಲ್ಲಿ ಒಂದರ ಬಗ್ಗೆ ಓ ಇದು ಸರಿ ಇಲ್ಲ ಅಂಥೇಳಿ ಜನರಿಗೆ ಗೊತ್ತಾಗ್ತದೆ. ಹಾಗಾಗಿ ಮತ್ತೆ ಸನಾತನ ಧರ್ಮಕ್ಕೆ ಬರುವಂಥ ಕಾಲ ಅದು ಬರ್ತದೆ. ಆ ಕಾಲದ ಆ ಏನು ಉನ್ನತವಾದ ಸ್ಥಿತಿಗೆ ಹೋಗುವ ಕಾಲದಲ್ಲಿ ನಾವು ಇರುವಂತಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ಇಂತಹ ಒಂದು ಸಭೆಯನ್ನು ಭಕ್ತಿ ಪಂಥವನ್ನು ಪ್ರಾರಂಭಿಸಿದ ಆಚಾರ್ಯರ ಎಲ್ಲರ ಸಮಾಗದ ಸಮಾಗಮದಂತೆ ಇದಿದೆ. ಶಂಕರರು, ರಾಮಾನುಜರು, ಮಧ್ವರು ಎಲ್ಲರೂ ಕೂಡ ಆಯಾ ಕಾಲದಲ್ಲಿ ಬಂದು ಭಕ್ತರನ್ನು ಮುನ್ನಡೆಸಿದ್ದಾರೆ, ಒಳ್ಳೆಯ ವಿಷಯಗಳನ್ನು ಕೊಟ್ಟಿದ್ದಾರೆ. ಆ ಒಂದು ಮತ್ತೆ ಒಟ್ಟಿಗೆ ನಾವು ಇದ್ದು ಭಕ್ತರಿಗೆ ಏನು ಬೇಕು, ಒಳ್ಳೆಯ ಸಂದೇಶಗಳನ್ನು ಕೊಡಬೇಕು ಅನ್ನುವ ದೃಷ್ಟಿಯಿಂದ ಇವತ್ತು ಸ್ವಾಮಿಗಳವರು ಎಲ್ಲರನ್ನು ಬರಮಾಡಿಕೊಂಡು ಈ ವೇದಿಕೆಯಿಂದ ಆ ಸಂದೇಶ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಒಟ್ಟು ಮಾಡಿದ್ದಾರೆ. ನಾನು ಅವ್ರ ಬಗ್ಗೆ ಒಂದು ಮಾತು ಮೊನ್ನೆ ತುಂಬ ಚೆನ್ನಾಗಿದ್ದು ಒಂದು ಮಾತು ಒಬ್ಬರು ಹೇಳಿದರು. ಅದನ್ನು ಕೇಳಿದ ಮೇಲೆ ಬಹಳ ಸತ್ಯ ಅನ್ನಿಸ್ತು. ಯಾರೇ ಒಬ್ಬ ಯತಿ ಹೊಸದಾಗಿ ಆಶ್ರಮ ಆದರೆ ಒಂದು ಹತ್ತು ವರ್ಷಗಳು ಬೇಕು ಸಾಧಾರಣ ಅವನಿಗೆ ಒಂದು ಅಂದಾಜಾಗಬೇಕಾದ್ರೆ, ಹೇಗೆ ಸಮಾಜ, ಹೇಗೆ ಒಂದು ಮಠವನ್ನು ನಿರ್ವಹಣೆ ಮಾಡಬೇಕು, ಯಾವ ರೀತಿಯಾಗಿ ಭಕ್ತರೊಟ್ಟಿಗೆ ಮಾತಾಡಬೇಕು, ಇದೆಲ್ಲ ನಿರ್ವಹಣೆ ಮಾಡಬೇಕಾದ್ರೆ ತುಂಬ ಒಂದು ಸಮಯ ಬೇಕಾಗ್ತದೆ. ಆದರೆ ಸ್ವಾಮಿಗಳವರು ಬಂದ ದಿನದಿಂದಲೇ ಆ ಒಂದು ಒಂದು ಇಪ್ಪತ್ತು ವರ್ಷ ಅನುಭವ ಇದ್ದ ರೀತಿಯಲ್ಲಿ ಅವರು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ, ಸಾಧನೆ ಮಾಡಿದ್ದಾರೆ. ಹೇಗೆ ಸಾಧ್ಯ ಆಯಿತು ಅಂತ ಮಾತಾಡುವಾಗ ಒಬ್ಬರು ಹೇಳಿದರು, ಅವರಿಗೆ ವಸ್ತ್ರ ಮಾತ್ರ ಬೇರೆ ಇದ್ದದ್ದು, ಬಿಟ್ಟರೆ ಅವರು ಸನ್ಯಾಸಿ ಆಗಿದ್ದವರು ಮುಂಚೆಯಿಂದ ಅಂತ. ಯಾಕೆ ಅಂದರೆ ಕೇಶವಾನಂದ ಭಾರತಿ ತೀರ್ಥರು ಆ ರೀತಿಯಾಗಿ ಅವರನ್ನು ತಯಾರು ಮಾಡಿದ್ದಾರೆ. ಅಷ್ಟು ಮುತುವರ್ಜಿಯಿಂದ ಅವರನ್ನು ಕೂಡ ಇವರು ನೋಡಿಕೊಂಡಿದ್ದಾರೆ. ಹಾಗಾಗಿ ಇವರಿಗೆ ಹೊಸತೇನೂ ಇಲ್ಲ. ವಸ್ತ್ರ ಬದಲಾದದ್ದು ಬಿಟ್ಟರೆ ಆಹಾರದ ಪದ್ಧತಿಯು ಕೂಡ ಅದೇ ರೀತಿ ಇತ್ತು ಮುಂಚಿಂದ. ಹಾಗಾಗಿ ಅವರ ಈ ಸಾಧನೆಗೆ ಆ ಹಿಂದಿನ ಪರಿಶ್ರಮ, ಮೂವತ್ತು ವರ್ಷ ನಲವತ್ತು ವರ್ಷದ ಪರಿಶ್ರಮ ಇದೆ, ಆದ್ದರಿಂದ ಇದು ಸಿದ್ಧಿಯಾಗಿದೆ. ಇಂತಹ ಸಾಧಕರು ಏನು ಇಲ್ಲಿಯ ಕಾರ್ಯಕ್ರಮಗಳನ್ನೆಲ್ಲ ಮಾಡಿ ಜನರಿಗೆ ಸಂದೇಶ ಕೊಡ್ತಿದ್ದಾರೆ, ಅದು ಸಮಾಜವನ್ನು ಖಂಡಿತ ಗಟ್ಟಿ ಮಾಡ್ತಿದೆ. ಹಿಂದಿನ ದಿವಸ ಹಿಂದಿನ ಕಾಲದಿಂದ ನಾನು ಒಂದು ಸ್ವಲ್ಪ ವರ್ಷದಿಂದಲೂ ನಾನು ಬರ್ತಾ ಇದ್ದೇನೆ. ಆ ಗುರುಗಳು ಕೂಡ ನನಗೆ ಹೇಳಿದರು, ನೀವು ಯಕ್ಷಗಾನಕ್ಕೊಮ್ಮೆ ಬರಬೇಕು, ನಮ್ಮಲ್ಲಿ ಬರಬೇಕು ಅಂತ. ಆದರೆ ಅದು ದೇವರ ಇಚ್ಛೆ, ಆವಾಗ ಪರ್ಯಾಯ ಇತ್ತು, ಅದೆಲ್ಲ ಆಗಲಿಲ್ಲ. ಆ ನಂತರ ಇವರ ಕಾಲದಲ್ಲಿ ನಾನು ಬಂದಿದ್ದೇನೆ. ಇಲ್ಲಿ ಒಳ್ಳೆಯ ಸಂದೇಶಗಳು ಸಿಗ್ತಾ ಇರ್ತವೆ ಪ್ರಪಂಚಕ್ಕೆ. ಇನ್ನು ಮುಂದೆಯೂ ಕೂಡ ಈ ದೇಶಕ್ಕೆ ಸಿಗಲಿ, ನಾವೆಲ್ಲರೂ ಕೂಡ ಅಂತಹ ವಿಷಯದಲ್ಲಿ ಪಾಲ್ಗೊಳ್ಳುವಂತಾಗಲಿ. ಶ್ರೀಪಾದರಿಗೂ ಅಭಿನಂದನೆಗಳನ್ನು ಹೇಳ್ತಾ, ಎಲ್ಲ ಸೇರಿದ ಸಂತರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ದೇವರ ಆಶೀರ್ವಾದಗಳು ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ ಮಸ್ತು. ಹರೇ ನಮಃ.